ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ಈಗಾಗಲೇ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಜಮಾ ಆಗಿದೆ. ಅದೇ ರೀತಿಯಾಗಿ ಇವತ್ತು ಹದಿನೇಳು ಜಿಲ್ಲೆಗಳಿಗಾದರೂ ಜಮಾ ಆಗ್ತಾ ಇದೆ ಅಂತೆ. ಈ ಎರಡು ಸಾವಿರ ಮಾತ್ರ ರಿಲೀಸ್ ಆಗಿರ್ತಕ್ಕಂಥದ್ದು ಮೊದಲೇ ಕ್ಲಿಯರಿಟಿ ಕೊಡ್ತಾ ಇದ್ದೀನಿ. ನಾಲ್ಕು ಸಾವಿರ ಆಗಿರಲಿ ಅಥವಾ ಆರು ಸಾವಿರ ಆಗಿರಲಿ ಬರಬೇಕಾಗಿರ್ತಕ್ಕಂಥದ್ದು. ಆದರೆ ಅದರ ಪೈಕಿ ಈಗ ಎರಡು ಸಾವಿರ ಮಾತ್ರ ರಿಲೀಸ್ ಆಗಿದೆ. ಅಂದರೆ ಎರಡು ಸಾವಿರದ ಐದುನೂರು ಕೋಟಿ ಫಂಡ್ ಮಾತ್ರ ರಿಲೀಸ್ ಮಾಡಿಕೊಂಡಾಗಿದೆ. ಹಾಗಾದರೆ ಈ ದುಡ್ಡು ಯಾವ ಯಾವ ಜಿಲ್ಲೆಗಳಿಗೆ ಇವತ್ತಿನ ದಿವಸ ಬರಲಿದೆ? ಅದೇ ರೀತಿಯಾಗಿ ಇನ್ನೊಂದು ಬಿಗ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ರೇಷನ್ ಕಾರ್ಡ್ ಕೂಡ ಕೆಲವೊಂದಿಷ್ಟು ಜನರದು ಬಂದ್ ಆಗ್ತಾ ಇದೆ. ಅವರಿಗೆ ಯಾವುದೇ ರೀತಿಯಾದಂತಹ ಯೋಜನೆಗಳು ಸಿಗೋದಿಲ್ಲ, ಅಕ್ಕಿ ಕೂಡ ಸಿಗೋದಿಲ್ಲ, ವಸ್ತುಗಳು ಸಿಗೋದಿಲ್ಲ. ಟೋಟಲಿ ರೇಷನ್ ಕಾರ್ಡ್ ಕೂಡ ಬಂದ್ ಆಗ್ತಾ ಇದೆ. ಎಂತಹ ಫಲಾನುಭವಿಗಳ ರೇಷನ್ ಕಾರ್ಡ್ ರದ್ದಾಗ್ತಾ ಇದೆ, ಈ ಎಲ್ಲ ವಿಷಯವನ್ನ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸುವಂತಹ ಪ್ರಯತ್ನ ನಾನು ಮಾಡ್ತೀನಿ. ಸೊ ಬಹಳ ಇಂಪಾರ್ಟೆಂಟ್ ಹಾಗೂ ಮುಖ್ಯವಾಗಿರ್ತಕ್ಕಂತಹ ಮಾಹಿತಿ. ಈ ಸಮಯದಲ್ಲಿ ನಿಮಗೆ ಗೊತ್ತಿರ್ಬೋದು, ರಾಜ್ಯ ಸರ್ಕಾರ ಬಹಳಷ್ಟು ರೇಷನ್ಸ್ ಕಾರ್ಡ್ಗಳನ್ನು ರದ್ದು ಮಾಡ್ತಾ ಇದೆ. ಯಾರು ಎಲಿಜಿಬಲ್ ಇರ್ತಾರೆ ಅವರಿಗೆ ಮಾತ್ರ ಹಣವನ್ನು ಕೊಡುವಂತಹ ಕೆಲಸ ಮಾಡ್ತಾ ಇದೆ. ಹಾಗಾದ್ರೆ ನೀವು ಎಲಿಜಿಬಲ್ ಇದ್ದೀರಾ ಇಲ್ವಾ ಅಂತ ತಿಳ್ಕೊಳ್ಳೋದು ಈ ಒಂದು ವಿಡಿಯೋ ನೋಡೋದ್ರ ಜೊತೆಗೆ ತಿಳ್ಕೊಳ್ಬೋದು. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಇದೇ ರೀತಿ ಇಂಪಾರ್ಟೆಂಟ್ ಮಾಹಿತಿಗಳನ್ನು ಕೊಡ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಈಗಾಗಲೇ ಶಿವಮೊಗ್ಗ ಆಗಿರಲಿ, ಬಳ್ಳಾರಿ ಆಗಿರಲಿ, ಗದಗ ಆಗಿರಲಿ, ಮುಖ್ಯವಾಗಿ ಕಲಬುರಗಿ ಆಗಿರಲಿ, ಅದೇ ರೀತಿಯಾಗಿ ಅತಿ ಮುಖ್ಯವಾಗಿ ಈಗ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಈ ಎರಡೂ ಜಿಲ್ಲೆಗಳಲ್ಲಿ ಇರ್ತಕ್ಕಂತಹ ಮಹಿಳೆಯರಿಗೆ ಬಹಳಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದೆ ಅಂತ ಹೇಳ್ಬೋದು. ಯಾಕಂದರೆ ಅಲ್ಲೇ ಗ್ರಾಮ ಪಂಚಾಯಿತಿಯಲ್ಲಿ ಈ ದುಡ್ಡು ಹೋಗಿತ್ತಂತೆ. ಹೌದು, ಬೆಂಗಳೂರು ಸುತ್ತಮುತ್ತ ಇರತಕ್ಕಂತಹ ಮೂವತ್ತೈದು ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ ಈ ದುಡ್ಡು ಹೋಗಿತ್ತಂತೆ. ಅಲ್ಲಿಂದಾನೇ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಬಂದಾಗಿದೆ. ಅಲ್ಲಿರ್ತಕ್ಕಂತಹ ಎಲ್ಲ ಫಲಾನುಭವಿಗಳಿಗೆ ಮೊದಲು ಹಣ ಜಮಾ ಆಗ್ತಾ ಇರುವಂಥದ್ದು. ಸೊ ಈಗಾಗಲೇ ಜಮಾ ಆಗಿರ್ತಕ್ಕಂಥದ್ದನ್ನು ನಾನು ಹೇಳಿದ್ದೀನಿ. ಅಲ್ಲಲ್ಲಿ ಇನ್ನೂ ಕೂಡ ಪೆಂಡಿಂಗ್ ಉಳಿದಿದ್ದಾರೆ. ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ ಎಲ್ಲರಿಗೂ ಕೂಡ ಜಮಾ ಆಗಿಲ್ಲ. ಅಲ್ಲಿರ್ತಕ್ಕಂತಹ ಮಹಿಳೆಯರಿಗೆ ಒಂದಿಷ್ಟು ಫಲಾನುಭವಿಗಳಿಗೆ ಈಗ ಸದ್ಯದಲ್ಲಿ ಜಮಾ ಆಗಿದೆ. ಇನ್ನು ಎಷ್ಟು ಜನ ಫಲಾನುಭವಿಗಳಿದ್ದಾರೆ ಅವ್ರಿಗೂ ಕೂಡ ಇವತ್ತು ಜಮಾ ಆಗಲಿದೆ. ಇನ್ನು ಯಾವ ಯಾವ ಜಿಲ್ಲೆಗಳಿಗೆ ಹಣ ಇವತ್ತು ಬರ್ತಾ ಇದೆ ಅದನ್ನು ಕೂಡ ನೋಡೋಣ. ಅದಕ್ಕಿಂತ ಮುಂಚೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅಪ್ಡೇಟನ್ನು ಕೊಟ್ಟಿದ್ದನ್ನು ನಾವು ನೋಡೋಣ. ಇಲ್ಲಿ ನಿಮಗೆ ಆರು ಸಾವಿರ ಹಣ ಆದರೂ ಬರಬೇಕಾಗಿದೆ. ಅದರ ಪೈಕಿ ನಾನು ಈಗ ಐದು ಸಾವಿರ ಕೋಟಿ ಹಣವನ್ನು ರಿಲೀಸ್ ಮಾಡ್ಕೊಂಡಿದ್ದೀನಿ. ಈಗ ನಾ ಎರಡು ಸಾವಿರ ಈಗ ಸದ್ಯದಲ್ಲಿ ರಿಲೀಸ್ ಮಾಡಿ ಕ್ಲಿಯರ್ ಮಾಡ್ತಾ ಇದ್ದೀನಿ. ಇನ್ನು ಎರಡು ಸಾವಿರ ಹಣವನ್ನು ಮತ್ತೆ ಬಿಡುಗಡೆ ಮಾಡ್ತೀನಿ. ಟೋಟಲಿ ಎರಡು ಕಂತುಗಳನ್ನಾದರೂ ನಾವು ಕ್ಲಿಯರ್ ಮಾಡ್ತೀವಿ ಅಂತಕ್ಕಂತಹ ಸ್ಪಷ್ಟನೆಯನ್ನು ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿದ್ದಾರೆ. ಹಾಗಾಗಿ ಯಾವ ಮಹಿಳೆಯರು ಕೂಡ ತಲೆ ಕೆಡಿಸುವಂತಹ ಅಗತ್ಯವಿಲ್ಲ ಅಂತ ಹೇಳ್ಬಿಟ್ಟು ಸ್ಪಷ್ಟನೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಈಗಾಗಲೇ ಬಹಳಷ್ಟು ಮಹಿಳೆಯರು ಗೃಹಲಕ್ಷ್ಮಿ ಯೋಜನೆ ಹಣ ಬಂದ್ ಆಗಿದೆ ಅಥವಾ ಗೃಹಲಕ್ಷ್ಮಿ ಯೋಜನೆ ನಿಲ್ಲಿಸ್ಬಿಟ್ರ ಅಂತಕ್ಕಂತಹ ಊಹಾಪೋಹಗಳು ಕೇಳಿ ಬರ್ತಾ ಇದ್ವು. ಇದನ್ನ ಮೊದಲೇ ಸ್ಪಷ್ಟನೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಈ ಗ್ಯಾರಂಟಿ ಯೋಜನೆಗಳನ್ನ ಎಲೆಕ್ಷನ್ ಪೂರ್ವವಾಗಿ ಜಾರಿಯನ್ನ ಮಾಡಿದೀವಿ. ಹಾಗಾಗಿ ಇದು ಯೋಜನೆ ದೇಶ ಇಡೀ ದೇಶದಾದ್ಯಂತಹ ಸದ್ದು ಮಾಡ್ತಕ್ಕಂತಹ ಯೋಜನೆ ಆಗಿದೆ. ಇದರಲ್ಲಿ ಯಾವುದೇ ಬದಲಾವಣೆ ಇರೋದಿಲ್ಲ, ಇದು ಬಂದ್ ಆಗೋದಿಲ್ಲ ಅಂತಕ್ಕಂತಹ ಸ್ಪಷ್ಟನೆಯನ್ನ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿದ್ದಾರೆ. ಹಾಗಾಗಿ ಯಾರೂ ಕೂಡ ವರಿ ಮಾಡ್ಕೊಳ್ಬೇಡಿ. ನಿಮಗೆ ಪ್ರತಿದಿನ ಪ್ರತಿ ತಿಂಗಳು ಕೂಡ ಹಣ ಜಮಾ ಮಾಡ್ತೀವಿ. ಈಗಾಗಲೇ ನೀವೇನು ಅನ್ಕೊಂಡಿದ್ದೀರಲ್ಲ, ಪ್ರತಿ ಮೂರು ತಿಂಗಳಿಗೊಮ್ಮೆ ಹಣ ಬರುತ್ತೆ ಅಥವಾ ಎರಡು ತಿಂಗಳಿಗೊಮ್ಮೆ ಹಣ ಬರುತ್ತೆ, ಇದೆಲ್ಲವೂ ಕೂಡ ಸುಳ್ಳು. ನಾವು ಪ್ರತಿ ತಿಂಗಳು ಕೂಡ ಹಾಕ್ತೇವೆ ಅಂತ ಹೇಳಿದೀವಿ, ನಾವು ಪ್ರತಿ ತಿಂಗಳು ಕೂಡ ಜಮಾ ಮಾಡ್ತೀವಿ ಅಂತಕ್ಕಂತಹ ಸ್ಪಷ್ಟನೆಯನ್ನ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ, ನಿಮ್ಮ ಖಾತೆಗಳಿಗೆ ನಿಮ್ಮ ಹಣ ಬಂದೇ ಬರುತ್ತೆ. ಸೊ ಎಷ್ಟು ಹಣ ಬರಬೇಕಾಗಿದೆ ಅಷ್ಟು ಹಣಗಳು ಬಂದ ತಕ್ಷಣ ಮುಂದಿನ ಕಂತುಗಳು ಜಮಾ ಆಗುತ್ತೆ. ಈಗ ಎಷ್ಟು ಪೆಂಡಿಂಗ್ ಉಳಿದಿರ್ತಾವೋ ಅದನ್ನು ಬಿಟ್ಬಿಟ್ಟು ಮುಂದಿನ ಕಂತುಗಳನ್ನು ಹಾಕುವಂತಹ ಕೆಲಸ ಏನಿಲ್ಲ. ಮೊದಲು ನಿಮಗೆ ಯಾವುದು ಪೆಂಡಿಂಗ್ ಉಳಿದಿರುತ್ತೆ ಅದನ್ನು ಮೊದಲು ಕ್ಲಿಯರ್ ಮಾಡ್ತಾರೆ, ತದನಂತರ ಮುಂದಿನ ಕೆಲಸವನ್ನ ಮಾಡ್ತಾರೆ. ಇದು ನಿಮ್ಮ ತಲೆಯಲ್ಲಿರಲಿ. ಇನ್ನು ಯಾವ ಯಾವ ಜಿಲ್ಲೆಗಳಿಗೆ ದುಡ್ಡು ಬರ್ತಾ ಇದೆ ಇವತ್ತು ಅಂತ ನೋಡೋದಾದ್ರೆ, ಕಲಬುರಗಿ ಆಗಿರಲಿ, ಗದಗ ಆಗಿರಲಿ, ಅದೇ ರೀತಿಯಾಗಿ ಶಿವಮೊಗ್ಗ ಆಗಿರಲಿ, ಮಂಡ್ಯ ಆಗಿರಲಿ, ಅದೇ ರೀತಿಯಾಗಿ ಬಳ್ಳಾರಿ, ಬೆಳಗಾವಿ, ವಿಜಯಪುರ, ಹಾವೇರಿ, ಹಾಸನ ಮತ್ತು ಧಾರವಾಡ ಈ ಒಂದು ಜಿಲ್ಲೆಗಳಿಗೆ ಹಣ ಬರಲಿದೆ. ಈ ಒಂದು ಜಿಲ್ಲೆಗಳಲ್ಲಿರ್ತಕ್ಕಂತಹ ಫಲಾನುಭವಿಗಳಿಗೆ ಮುಖ್ಯವಾಗಿ ಇಂದು ಹಣ ಬರಲಿದೆ ಅಂತಕ್ಕಂತಹ ಅಧಿಕೃತ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು, ಅದನ್ನು ನಾವು ನಿಮ್ಮ ಮುಂದೆ ಇಟ್ಟಿದ್ದೀವಿ. ಈ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಇದಾಗಿತ್ತು. ಇನ್ನು ರೇಷನ್ ಕಾರ್ಡ್ಗಳಿಗೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ತಿಳಿಯೋಣ. ರೇಷನ್ ಕಾರ್ಡೇ ಇರಲಿಲ್ಲ ಅಂದ್ರೆ ನಿಮಗೆ ಗೃಹಲಕ್ಷ್ಮಿ ಹಣ ಎಲ್ಲಿಂದ ಬರಬೇಕು? ಅದೇ ರೀತಿಯಾಗಿ ರೇಷನ್ ಕಾರ್ಡೇ ಇರಲಿಲ್ಲಪ್ಪ ಅಂದ್ರೆ ಈಗ ಫಸಲ್ ಈ ಒಂದು ಕೇಂದ್ರ ಸರ್ಕಾರದಿಂದ ಪಡ್ಕೊಳ್ತಾ ಇದ್ರಲ್ಲ ಆಯುಷ್ಮಾನ್ ಕಾರ್ಡು, ಸೊ ಅದು ಕೂಡ ಸಿಗೋದಿಲ್ಲ ನಿಮಗೆ. ಐದು ಲಕ್ಷ ರೂಪಾಯಿವರೆಗೂ ಕೂಡ ಚಿಕಿತ್ಸೆಯನ್ನು ಪಡ್ಕೊಳ್ತೀರಿ, ಅದು ಕೂಡ ಸಿಗೋದಿಲ್ಲ. ರೇಷನ್ ಕಾರ್ಡ್ ಇರಲಿಲ್ಲ ಅಂದ್ರೆ ಅಕ್ಕಿ ಸಿಗೋದಿಲ್ಲ, ಅಕ್ಕಿ ಜೊತೆಗೆ ವಸ್ತುಗಳು ಸಿಗೋದಿಲ್ಲ, ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂತಹ ಅಕ್ಕಿ ಕೂಡ ಸಿಗೋದಿಲ್ಲ, ರಾಜ್ಯ ಸರ್ಕಾರದಿಂದ ಬರ್ತಕ್ಕಂತಹ ಅಕ್ಕಿ ಕೂಡ ಸಿಗೋದಿಲ್ಲ. ಒಟ್ಟಾರೆ ಆಗಿ ರೇಷನ್ ಕಾರ್ಡ್ ಎಷ್ಟು ಮಹತ್ವ ಹೊಂದಿದೆ ಅಂದ್ರೆ ಶ್ರೀಮಂತರು ಕೂಡ ದುಡ್ಡು ಕೊಟ್ಟು ಮಾಡಿಸ್ಕೊಳ್ಳುವಂತಹ ಮಟ್ಟಿಗೆ ಬಂದಿದೆ. ಯಾಕಂದ್ರೆ ಅದರಿಂದ ಬಹಳಷ್ಟು ಬೆನಿಫಿಟ್ಸ್ ಇದೆ. ಐದೈದು ಲಕ್ಷದವರೆಗೂ ಕೂಡ ಬೆನಿಫಿಟ್ಸ್ ಇದೆ ಅಂದ್ರೆ ನೀವೇ ವಿಚಾರ ಮಾಡಿ. ಮತ್ತೆ ಬಹಳ ಕಡಿಮೆ ದ ಬಡ್ಡಿ ದರದಲ್ಲಿ ಸಾಲಗಳು ಕೂಡ ಸಬ್ಸಿಡಿ ಮುಖಾಂತರ ಹಣಗಳು ಕೂಡ ಸಿಗ್ತಾ ಇರತ್ತೆ. ಅದಕ್ಕೋಸ್ಕರ ಈ ಬಿ ಪಿ ಎಲ್ ರೇಷನ್ ಕಾರ್ಡೇ ಬೇಕಂತ ಹೇಳ್ಬಿಟ್ಟು ಆ, ಶ್ರೀಮಂತರಿದ್ರು ಸಹಿತ ದುಡ್ಡನ್ನ ಕಟ್ಬಿಟ್ಟು ಮಾಡಿಸ್ಕೊಳ್ತಾರೆ. ಹತ್ತು ಸಾವಿರ ಖರ್ಚಾದ್ರೆ ಏನು ಹೋಗುತ್ತೆ ಅವ್ರದ್ದು, ಐದು ಲಕ್ಷದವರೆಗೂ ಕೂಡ ಹಣ ಉಳಿಯುತ್ತಲ್ವಾ. ಅದಕ್ಕೋಸ್ಕರ ಈ ರೀತಿ ರೇಷನ್ಸ್ ಕಾರ್ಡ್ಗಳನ್ನ ಎಲ್ಲ ಶ್ರೀಮಂತರು ಕೂಡ ಇದನ್ನ ಮಾಡಿಸ್ಕೊಳ್ಳಿಕ್ಕೆ ಓಡಾಡ್ತಾರೆ. ಸೊ ಅದರ ಸಲುವಾಗಿ ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಬಹಳ ಎಲ್ಲ ಯೋಜನೆಗಳಲ್ಲಿ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಅನ್ನ ಮಾಡ್ತಾ ಇದೆ. ಈಗ ಕೇಂದ್ರ ಸರ್ಕಾರ ನೋಡೋದಾದ್ರೆ ಪಿ ಎಂ ಕಿಸಾನ್ ಯೋಜನೆಯಲ್ಲಿ ಕೂಡ ವೆರಿಫಿಕೇಶನ್ ಮಾಡ್ತಾ ಇತ್ತು. ಸುಮಾರು ಏಳು ಲಕ್ಷಕ್ಕಿಂತ ಹೆಚ್ಚಿನ ಈ ಒಂದು ಪಿ ಎಂ ಕಿಸಾನಲ್ಲಿ ರೈತರನ್ನ ನಮ್ಮ ರಾಜ್ಯದಲ್ಲಿ ತೆಗೆದಾಕಿದೆ. ಇನ್ನು ಬೇರೆ ಬೇರೆ ರಾಜ್ಯದಲ್ಲಿ ಕೂಡ ಸಾಕಷ್ಟು ರೈತರು ಕೂಡ ಹೊರಗಿಟ್ಟಿದ್ದಾರೆ.
ಇನ್ನು ನಮ್ಮ ರಾಜ್ಯದಲ್ಲಂತೂ ರೇಷನ್ ಕಾರ್ಡ್ಗಳಿಗೆ ಸಂಬಂಧಪಟ್ಟಂತಹ ಎಲ್ಲ ಯೋಜನೆಗಳಲ್ಲಿ ಕೂಡ ನೀವು ನೋಡ್ತಾ ಇದ್ರಿ, ವೆರಿಫಿಕೇಶನ್ ಆಗತ್ತೆ, ಅಲ್ಲಿಂದ ಹೊರಹಾಕಲಾಗತ್ತೆ, ವೆರಿಫಿಕೇಶನ್ ಆಗತ್ತೆ, ಮತ್ತೆ ಹೊರಗಾಕಲಾಗತ್ತೆ, ಮತ್ತೆ ಅಪ್ಲಿಕೇಶನ್ ಹಾಕಿರ್ತಾರೆ, ಅವ್ರು ಎಲಿಜಿಬಲ್ ಇಲ್ಲ ಅಂದ್ರೆ ಹೊರಗೆ ಹೋಗ್ತಾರೆ, ಮತ್ತೆ ಗೌರ್ಮೆಂಟ್ ಜಾಬ್ಸ್ಗಳು ಆಗ್ತಿರ್ತವೆ, ಅವರು ಕೂಡ ಎಲಿಜಿಬಲ್ ಇರ್ತಾರೆ ಮೊದಲು, ತದನಂತರ ಎಲಿಜಿಬಿಲಿಟಿಯನ್ನ ಕಳ್ಕೊಂಡಿರ್ತಾರೆ, ಅವ್ರನ್ನು ಕೂಡ ತೆಗೆದಾಕ್ತಾರೆ. ಈ ರೀತಿ ನಡೀತಾನೆ ಇರುತ್ತೆ. ಸೊ ಒಟ್ಟಾರೆಯಾಗಿ ಪ್ರತಿ ದಿನವೂ ಕೂಡ ಸಾಕಷ್ಟು ರೇಷನ್ಸ್ ಕಾರ್ಡ್ಗಳನ್ನ ರದ್ದು ಮಾಡ್ತಾ ಇದೆ ಆಹಾರ ಇಲಾಖೆ. ಇದಕ್ಕಂತೂ ಫ್ರೀ ಹ್ಯಾಂಡ್ ಕೊಟ್ಟು ಬಿಟ್ಟಿದ್ದಾರೆ ಸಿ ಎಂ ಅವರು. ಹಾಗಾಗಿ ಫ್ರೀ ಹ್ಯಾಂಡ್ ಸಿಕ್ಕಿದೆ ಅಂತ ಅಂದ್ಕೊಂಡು ಸಾಕಷ್ಟು ರೇಷನ್ಸ್ ಕಾರ್ಡ್ಗಳನ್ನ ರದ್ದು ಮಾಡ್ತಾ ಇದೆ. ಒಟ್ಟಾರೆಯಾಗಿ ಎಲಿಜಿಬಲ್ ಯಾರು ಇಲ್ಲ ನೋಡಿ, ಅವರೆಲ್ಲರನ್ನೂ ಕೂಡ ರದ್ದು ಮಾಡ್ತಾ ಇದೆ. ಇದರ ನಡುವೆ ಮುಖ್ಯವಾಗಿ ಒಂದೇ ಮನೆಯಲ್ಲಿ ಇದ್ಕೊಂಡು ಎರಡರಿಂದ ಮೂರು ರೇಷನ್ಸ್ ಕಾರ್ಡ್ಗಳನ್ನ ಯಾರ್ಯಾರು ಇಟ್ಕೊಂಡಿದ್ರಿ, ಇದುವರೆಗೂ ಕೂಡ ಎಲಿಜಿಬಿಲಿಟಿಯನ್ನ ನೋಡ್ಕೊಂಡು ರದ್ದು ಮಾಡ್ತಾ ಇತ್ತು. ಇನ್ನು ಯಾರ್ಯಾರು ಒಂದೇ ಮನೆಯಲ್ಲಿ ಇದ್ಕೊಂಡು ಎಲಿಜಿಬಲ್ ಇದ್ರು ಆ ರೇಷನ್ ಕಾರ್ಡ್ ಇರುತ್ತೆ, ಅದೇನು ತಪ್ಪಲ್ಲ. ಆದ್ರೆ ಒಂದೇ ಮನೆಯಲ್ಲಿ ಎರಡರಿಂದ ಮೂರು ರೇಷನ್ ಕಾರ್ಡ್ಗಳನ್ನ ಯಾರು ಮಾಡಿಸ್ಕೊಂಡಿದ್ದಾರೆ ಅವರನ್ನ ಈ ಒಂದು ರೇಷನ್ ಕಾರ್ಡ್ಗಳಿಂದ ಹೊರಗಿಡಲಾಗ್ತಾ ಇದೆ. ಯಾಕೆ ಅಂದ್ರೆ ಈಗ ಒಬ್ಬರು ಹಿರಿಯ ವ್ಯಕ್ತಿ ಇರ್ತಾರೆ, ಅವರಿಗೆ ಇಬ್ಬರು ಮಕ್ಕಳಂತ ಅನ್ಕೊಳ್ಳಿ, ಅವರೆಲ್ಲರೂ ಕೂಡ ಒಂದೇ ಮನೆಯಲ್ಲಿ ವಾಸವಾಗಿರ್ತಾರೆ. ಇಬ್ಬರು ಮಕ್ಕಳಿಗೆ ಮದುವೆ ಆಗಿರುತ್ತೆ, ಅವರ ಸಂಸಾರ ಇವರ ಸಂಸಾರ ಬೇರೆ ಮಾಡ್ಕೊಂಡು ಒಂದೇ ಮನೆಯಲ್ಲಿ ಇರ್ತಾರೆ. ಆದ್ರೆ ಬೇರೆ ಬೇರೆ ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡಿರ್ತಾರೆ. ಹಿರಿಯರದ ರೇಷನ್ ಕಾರ್ಡ್ ಬೇರೆ. ಟೋಟಲಿ ಎಷ್ಟಾದ್ವು ಮೂರು ರೇಷನ್ಸ್ ಕಾರ್ಡ್ಗಳು ಆಗ್ತವೆ. ಈ ಮೂರು ರೇಷನ್ಸ್ ಕಾರ್ಡ್ಗಳಲ್ಲಿ ಒಂದೇ ಮನೆಯಲ್ಲಿದ್ರೂ ಸಹಿತ ಬೇರೆ ಬೇರೆ ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡು ಬಿಡ್ತಾರೆ. ಆದ್ರೆ ಒಂದೇ ರೇಷನ್ ಕಾರ್ಡ್ಗಳಲ್ಲಿ ಇವರೆಲ್ಲರದ ಹೆಸರನ್ನ ಸೇರಿಸಬಹುದಾಗಿತ್ತಲ್ವ. ಆದ್ರೆ ಈ ಒಂದು ಸ್ಕೀಮ್ಸ್ಗಳನ್ನ ಪಡೀಲಿಕ್ಕೆ ಬೇರೆ ಬೇರೆ ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡಿರ್ತಾರೆ. ಆದ ಕಾರಣಕ್ಕಾಗಿ ಆಹಾರ ಇಲಾಖೆ ಏನ್ ಮಾಡ್ತಾ ಇದೆ, ಈ ರೀತಿ ಒಟ್ಟಿಗೆ ಕುಟುಂಬದಲ್ಲಿ ಇದ್ದುಕೊಂಡು ಬೇರೆ ಬೇರೆ ರೇಷನ್ ಕಾರ್ಡ್ಗಳನ್ನ ಯಾರು ಮಾಡಿಸ್ಕೊಂಡಿದ್ದೀರಿ ಅವರ ರೇಷನ್ ಕಾರ್ಡನ್ನ ರದ್ದು ಮಾಡ್ತೀವಿ ಅಂತಕ್ಕಂತಹ ಘೋಷಣೆ ಮಾಡಿರ್ತಕ್ಕಂಥದ್ದು. ಅವರಿಗೆ ಇನ್ನು ಯಾವುದೇ ರೀತಿಯಾದಂತಹ ಯೋಜನೆಗಳು ಸಿಗೋದಿಲ್ಲ, ಅಕ್ಕಿ ಕೂಡ ಸಿಗೋದಿಲ್ಲ ಅಂತ ಮಾಹಿತಿಯನ್ನ ಕೊಟ್ಟಿದೆ. ಇನ್ನು ಆ, ನೀವು ಒಂದೇ ಊರಿನಲ್ಲಿದ್ದೀರಿ, ಒಂದೇ ಗ್ರಾಮದಲ್ಲಿದ್ದೀರಿ, ಒಂದೇ ಏರಿಯಾದಲ್ಲಿದ್ದೀರಿ, ಆದ್ರೆ ಬೇರೆ ಬೇರೆ ಮನೆಯನ್ನ ಮಾಡ್ಕೊಂಡಿದ್ದೀರಿ. ಹೌದು, ಅಣ್ಣ ತಮ್ಮಂದಿರೇ ಇದ್ರಿ ಅಥವಾ ಅಕ್ಕ ತಂಗಿಯಂದಿರೇ ಇದ್ರಿ, ರೇಷನ್ ಕಾರ್ಡ್ಗಳನ್ನ ಬೇರೆ ಬೇರೆ ಆಗಿ ಮಾಡ್ಕೊಂಡಿದ್ದೀರಿ. ನಾವು ಬೇರೆ ಬೇರೆ ಮನೆಯಲ್ಲಿದ್ದೀವಿ, ಹಾಗಾದ್ರೆ ಇದಕ್ಕೆ ನಡೆಯತ್ತಾ, ನಾವು ಒಂದೇ ಏರಿಯಾದಲ್ಲಿದ್ರೆ ನಡೆಯತ್ತಾ ಅಂತ ನೀವು ಕೇಳ್ಬೋದು. ನಡೆಯುತ್ತೆ, ಇದಕ್ಕೆ ಏನೂ ತೊಂದರೆ ಇಲ್ಲ. ನೀವು ಒಂದೇ ಏರಿಯಾದಲ್ಲಿ ಇರಿ ನಡೆಯುತ್ತೆ, ಆದ್ರೆ ಬೇರೆ ಬೇರೆ ಮನೆಯಲ್ಲಿ ಇದ್ಕೊಂಡು ನಿಮ್ಮ ಜೀವನವನ್ನ ನೀವು ಸಾಗಿಸ್ತಾ ಇದ್ರೆ ಅದಕ್ಕೆ ಏನೂ ಪ್ರಾಬ್ಲಮ್ ಇಲ್ಲ. ಆದ್ರೆ ಒಂದೇ ಮನೆಯಲ್ಲಿ ಇದ್ಕೊಂಡು ಸಾಕಷ್ಟು ರೇಷನ್ಸ್ ಕಾರ್ಡ್ಗಳನ್ನ ಹೊಂದಿದ್ದು ನೀವು ಈ ಯೋಜನೆಗಳನ್ನ ಪಡ್ಕೊಳ್ತಾ ಇದ್ರೆ ಇದು ಸರ್ಕಾರಕ್ಕೆ ವಿರುದ್ಧವಾಗತ್ತೆ. ಹಾಗಾಗಿ ಸರ್ಕಾರ ಏನ್ ಮಾಡುತ್ತೆ, ನಿಮ್ಮ ರೇಷನ್ ಕಾರ್ಡ್ ರದ್ದು ಮಾಡುತ್ತೆ, ಮುಂದಿನ ಯಾವ ಯೋಜನೆಗಳು ಸಿಗದ ಹಾಗೆ ಮಾಡುತ್ತೆ. ಅದಕ್ಕೋಸ್ಕರ ಪ್ರತಿಯೊಬ್ಬರಿಗೂ ಕೂಡ ಈಗ ಸರ್ಕಾರ ತಿಳಿಸ್ತಾ ಇದೆ, ಯಾರಿಗೂ ಈ ರೀತಿ ರೇಷನ್ಸ್ ಕಾರ್ಡ್ಗಳಿದಾವೆ, ಒಂದೇ ರೇಷನ್ ಕಾರ್ಡ್ನಲ್ಲಿ ನಿಮ್ಮ ಹೆಸರನ್ನ ಸೇರ್ಪಡೆ ಮಾಡ್ಕೊಳ್ಳಿ, ಉಳಿದ ಎರಡು ರೇಷನ್ ಕಾರ್ಡ್ಗಳನ್ನು ತೆಗೆದುಹಾಕಿ. ಅದಕ್ಕೋಸ್ಕರ ಈಗ ನೋಡಿ, ಒಬ್ಬ ಮಹಿಳೆಯರಿಗೆ ಇಪ್ಪತ್ತು ಸಾವಿರ ನಲವತ್ತು ಸಾವಿರ ಟೋಟಲ್ ಜಮಾ ಆಗಿದೆ, ಇಪ್ಪತ್ತು ಕಂತುಗಳು. ಒಬ್ಬೊಬ್ರು ಲೇಟಾಗಿ ಅರ್ಜಿ ಸಲ್ಲಿಸಿದ್ದಾರೆ, ಅವ್ರಿಗಂತೂ ಆಯಿತು. ಇನ್ನು ಮೊದಲೇ ಅರ್ಜಿ ಯಾರು ಸಲ್ಲಿಸಿದ್ರೆ ಅವ್ರಿಗೆ ನಲವತ್ತು ಸಾವಿರ ಹಣ ಜಮಾ ಆದ ಹಾಗೆ ಇಪ್ಪತ್ತು ಕಂತಂದ್ರೆ. ಇನ್ನು ಈಗ ಯಾರು ಈಗ ಒಂದೇ ಮನೇಲಿ ಇದ್ಕೊಂಡು ಮೂರು ಮೂರು ರೇಷನ್ ಕಾರ್ಡನ್ನು ಹೊಂದಿದ್ರಿ ಅವರಿಗೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಸಿಕ್ಕಂಗಾಗತ್ತೆ. ಈ ನಾಲ್ ನಲ್ವತ್ತು ಸಾವಿರ ನಲ್ವತ್ತು ಸಾವಿರ ನಲ್ವತ್ತು ಸಾವಿರ ಒಂದೇ ಮನೆಯಲ್ಲಿ ನಾಲ್ ಒಂದು ಲಕ್ಷ ಇಪ್ಪತ್ತು ಸಾವಿರ ಜಮಾ ಆದಂಗೆ ಆಗತ್ತೆ. ಹಾಗಾಗಿ ರಾಜ್ಯ ಸರ್ಕಾರ ಇದರ ಬಗ್ಗೆ ತನಿಖೆ ಮಾಡಿ ವಿಚಾರಣೆ ಮಾಡಿ ಈಗ ರೇಷನ್ ಕಾರ್ಡ್ ರದ್ದು ಮಾಡಲಿಕ್ಕೆ ಮುಂದಾಗಿದೆ. ಸೊ ಇದರ ಬಗ್ಗೆ ನಾನು ಅಪ್ಡೇಟು ನಿಮಗೆ ಕೊಡಬೇಕಾಗಿತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.